ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ಗೊತ್ತಿರೋ ಹಾಗೆ ಆಷಾಢ ಮಾಸ ಪ್ರಾರಂಭ ಆಗಿದೆ. ಈ ಆಷಾಢ ಮಾಸ ಯಾಕೆ ವಿಶೇಷತೆ ಮತ್ತು ಯಾವಾಗ ಪ್ರಾರಂಭ ಮತ್ತು ಆಷಾಢ ಮಾಸದಲ್ಲಿ ಎಷ್ಟು ಶುಕ್ರವಾರಗಳಿದೆ, ಅಮ್ಮನವರ ಜಯಂತಿ ಯಾವಾಗ, ಎಲ್ಲದರ ಮಾಹಿತಿಯನ್ನು ನಾನು ಈಗಾಗಲೇ ವಿಡಿಯೋದಲ್ಲಿ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಯಾರು ಮಾಹಿತಿ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ದಯವಿಟ್ಟು ಹೋಗಿ ನೋಡಿ. ಹಾಗೆ ಆಷಾಢ ಮಾಸ ಬಂದಿದೆ ಅಂತ ಹೇಳಿದ್ದೀನಿ. ಈಗಾಗಲೇ ಶುಕ್ರವಾರದಿಂದ ಆಷಾಢ ಶುಕ್ರವಾರ ಕೂಡ ಪ್ರಾರಂಭ ಆಗುತ್ತೆ. ತಾಯಿ ಮಹಾಲಕ್ಷ್ಮಿಯ ಆರಾಧನೆಯನ್ನು ಈ ಆಷಾಢ ಮಾಸದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಹಾಗೆ ನಂತರ ಬರುವಂತಹ ಶ್ರಾವಣ ಮಾಸದಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನು ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ ಯಾರು ಮೊದಲಿಗೆ ಒಂದು ಮುಖಪದ್ಮವನ್ನು ಒಂದು ಖರೀದಿಯನ್ನು ಮಾಡ್ತೀರಾ ಅವರು ತಪ್ಪದೇ ಈ ಮಾಹಿತಿಯನ್ನು ನೋಡಬೇಕು. ಯಾಕಂದರೆ ಯಾವ ರೀತಿಯಲ್ಲಿ ಮುಖಪದ್ಮವನ್ನು ತಂದು ನಾವು ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು, ಹಾಗೆ ಯಾವ ಮುಖಪದ್ಮವನ್ನು ತಂದು ನಾವು ಮನೆಯಲ್ಲಿ ಇಡಬಾರ್ದು, ಮುಖಪದ್ಮವನ್ನು ಖರೀದಿಯನ್ನು ಮಾಡಬೇಕಿದ್ರೆ ಏನು ನಿಯಮವನ್ನು ಪಾಲನೆ ಮಾಡಬೇಕು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ತಪ್ಪದೆ ಮಾಹಿತಿ ನೋಡಿ. ಹಾಗೆ ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಹೇಳೋದಾದರೆ ಲಕ್ಷ್ಮೀ ದೇವಿಯ ಮುಖಪದ್ಮವನ್ನು ಬಹಳಷ್ಟು ಜನ ಲಕ್ಷ್ಮೀ ದೇವಿಯ ಮುಖವಾಡ ಅಂತ ಹೇಳ್ತಾರೆ. ದಯವಿಟ್ಟು ಆ ರೀತಿಯಲ್ಲಿ ಹೇಳಬೇಡಿ, ಮುಖ ಪದ್ಮ ಅಂತ ಹೇಳಿ. ಹಾಗೆ ಈ ಮುಖಪದ್ಮವನ್ನು ಯಾವ ದಿನ ತೆಗೆದುಕೊಂಡು ಬಂದರೆ ಒಳ್ಳೆಯದು ಅಂತ ನೋಡಿದ್ರೆ, ನೀವು ಮೊದಲು ಖರೀದಿ ಮಾಡುವಂತಹ ದಿನ ಸೋಮವಾರ ಅಥವಾ ಬುಧವಾರ ಹಾಗೆ ಗುರುವಾರ ಆಗಿದ್ರೆ ಬಹಳ ಒಳ್ಳೆಯದು. ಈ ಮೂರು ದಿನದಲ್ಲಿ ನೀವು ಈ ಮುಖಪದ್ಮವನ್ನು ಖರೀದಿಯನ್ನು ಮಾಡಬಹುದು. ಯಾಕೆ ಈ ಮೂರು ದಿನ ಅಂತ ಕೂಡ ಹೇಳ್ಬಿಡ್ತೀನಿ. ಸೋಮವಾರ ಬಂದು ಚಂದ್ರನಿಗೆ ಸಂಬಂಧಪಟ್ಟಂತಹ ದಿನ ಆಗಿದೆ. ಹಾಗೆ ಚಂದ್ರ ಬೆಳ್ಳಿಗೆ ಕಾರಕ. ಹಾಗಾಗಿ ನೀವು ಸೋಮವಾರ ಬೆಳ್ಳಿಯ ಮುಖಪದ್ಮವನ್ನು ಖರೀದಿ ಮಾಡಿದ್ರೆ ಬಹಳ ಶುಭ. ಇನ್ನು ಯಾವ ರೀತಿಯ ಮುಖಪದ್ಮವನ್ನು ಖರೀದಿ ಮಾಡಿದ್ರೆ ಒಳ್ಳೆಯದು ಅಂದರೆ, ಯಾವಾಗಲೂ ತಾಯಿ ಮುಖದಲ್ಲಿ ಹಸನ್ಮುಖಿಯಾಗಿರಬೇಕು, ಹಾಗೆ ಮುಖದಲ್ಲಿ ಶಾಂತತೆ ಇರಬೇಕು, ಮುಗುಳ್ನಗೆ ಇರಬೇಕು. ತಾಯಿ ರೌದ್ರಾವತಾರದಲ್ಲಿ ಅಂದರೆ ಕಣ್ಣುಗಳನ್ನು ಅಗಲ ಬಿಟ್ಟಿರೋ ರೀತಿಯಲ್ಲಿ ನೀವು ಮುಖ ನೋಡಿದ್ರೆ ಗೊತ್ತಾಗುತ್ತಲ್ವಾ, ಇದು ನಮ್ಮನೇಲಿ ಇಟ್ಕೊಂಡು ಪೂಜಿಸುವಂತಹ ಒಂದು ಮಹಾಲಕ್ಷ್ಮಿಯ ಒಂದು ಮುಖಪದ್ಮ. ಅಂದರೆ ಮುಖವನ್ನು ನೀವು ನೋಡಿದ್ರೆ ತಾಯಿ ಯಾವಾಗಲೂ ಸೌಮ್ಯ ರೂಪದಲ್ಲೇ ಇರಬೇಕು. ನಾವು ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿದ್ರೆ ಯಾವಾಗಲೂ ಕೂಡ ಅಷ್ಟೇ, ಮನೆಯಲ್ಲಿ ಎಲ್ಲಿ ಶಾಂತಿ ಇರುತ್ತೆ, ಎಲ್ಲಿ ಒಂದು ಸೌಹಾರ್ದತೆ ಇರುತ್ತೆ, ಅಲ್ಲಿ ತಾಯಿ ಮಹಾಲಕ್ಷ್ಮಿ ಇರ್ತಾಳೆ. ಹಾಗಾಗಿ ನಾವು ಮನೆಗೂ ತಂದರೂ ಕೂಡ ಅಷ್ಟೇ ಮುಖಪದ್ಮದಲ್ಲಿ ಯಾವಾಗಲೂ ಒಂದು ಕಳೆ ಇರಬೇಕು, ಮುಖದಲ್ಲಿ ಯಾವಾಗಲೂ ಒಂದು ಶಾಂತದ ನಗು ಇರಬೇಕು. ಹಾಗಾಗಿ ನೀವು ಖರೀದಿ ಮಾಡಬೇಕಾದ್ರೆ ಇದ್ರ ಬಗ್ಗೆ ಕೂಡ ಗಮನ ಕೊಡಿ. ಇನ್ನು ಯಾವ ಲೋಹದ್ದು ತರಬೇಕು ಅಂತ ಅಂದರೆ, ನಿಮಗೆ ಸಾಧ್ಯ ಆದರೆ ಬೆಳ್ಳಿಯದಲ್ಲಿ ತನ್ನಿ. ಬೆಳ್ಳಿ ಆಗಲಿಲ್ಲ ಅಂದರೆ ಈಗ ಜರ್ಮನ್ ಸಿಲ್ವರು ಅಥವಾ ಆರ್ಟಿಫಿಷಿಯಲ್ ತುಂಬ ಬರ್ತಿದೆ, ದಯವಿಟ್ಟು ಅದನ್ನು ಖರೀದಿಯನ್ನು ಮಾಡಬೇಡಿ. ಅದರ ಬದಲಾಗಿ ಬೇಕಿದ್ರೆ ನೀವು ಮಣ್ಣಿನ ಒಂದು ಮುಖಪದ್ಮವನ್ನು ಕೂಡ ಖರೀದಿಯನ್ನು ಮಾಡಿಕೊಂಡು ಬರಬಹುದು. ಅದು ಬಿಟ್ಟರೆ ಅದು ಆಗಲಿಲ್ಲ ಅಂತಂದರೆ ಬರೀ ತೆಂಗಿನಕಾಯಿಯನ್ನು ಇಟ್ಟು ಪೂಜೆ ಮಾಡಿದ್ರೆ ಇನ್ನೂ ಬಹಳ ಶ್ರೇಷ್ಠ. ಯಾಕಂದರೆ ನಾವು ಪೂಜೆ ಮಾಡೋದು ನಮಗೆ ಒಳ್ಳೆಯದಾಗಲಿ ಅಂತ. ತಾಯಿ ಮುಖಪದ್ಮ ಇದ್ದವರು ಬೆಳ್ಳಿಯದು ಹಾಕಿ, ಯಾರಿಗೆ ಆಗಲ್ಲ ಅವರು ದಯವಿಟ್ಟು ಜರ್ಮನ್ ಸಿಲ್ವರ್ ಆಗಿರಲಿ ಅಥವಾ ಬೇರೆ ಬೇರೆ ಲೋಹಗಳನ್ನು ತರಬೇಡಿ. ಮಣ್ಣು ಅಥವಾ ಬೆಳ್ಳಿ ಇದೆರಡರಲ್ಲಿ ಯಾವುದಾದ್ರೂ ತನ್ನಿ, ಅಥವಾ ಪಂಚಲೋಹದ ಸಿಕ್ಕಿದ್ರೆ ನಿಮಗೆ ಅದನ್ನು ಕೂಡ ತಂದು ಇಡಬಹುದು. ಇನ್ನು ಮನೆಗೆ ಮುಖಪದ್ಮವನ್ನು ತಂದಾಯಿತು. ನಾವು ಹೇಗೆ ಪೂಜೆಯನ್ನು ಮಾಡಬೇಕು ಅಂದರೆ, ಯಾವಾಗಲೂ ಅಷ್ಟೇ ಯಾವುದೇ ಆಭರಣ ಆಗಿರಲಿ ಏನೇ ಆಗಿದ್ರೂ ಕೂಡ ಮೊದಲು ಮನೆಗೆ ತಂದಾಗ ನೀವು ಅದರಲ್ಲೂ ಮುಖಪದ್ಮವನ್ನು ತಂದಾಗ ನೀವು ಅದನ್ನು ಶುದ್ಧ ಮಾಡೇ ನೀವು ಪೂಜೆಗೆ ಬಳಸಬೇಕು. ಅರಿಶಿನ ಗಂಜಲ ಇದ್ದರೆ ಗಂಗಾಜಲ ಉಪಯೋಗ ಮಾಡಿ, ಇಲ್ಲ ಅಂದರೆ ಅರಿಶಿನ ಗಂಜಲ ಹಾಗೆ ಹಾಲು ಮೂರನ್ನು ಕೂಡ ಬೆರೆಸಿ ಮೊದಲು ಮುಖಪದ್ಮವನ್ನು ಶುದ್ಧವನ್ನು ಮಾಡಿಕೊಳ್ಬೇಕು. ನಂತರ ನೀವು ಪೂರ್ತಿ ಮುಖಪದ್ಮ ಮುಳುಗುವ ರೀತಿಯಲ್ಲಿ ಹಾಲಲ್ಲಿ ಹಾಕಿ ಅರ್ಧ ಗಂಟೆ ಇಡಬೇಕು. ಅಥವಾ ನೀವು ಪೂಜೆಗೆ ಬಳಸೋಕ್ಕೂ ಮುಂಚೆ ಪೂರ್ತಿ ಮುಖಪದ್ಮ ಪೂರ್ತಿ ಹಾಲಲ್ಲಿ ಮುಳುಗಬೇಕು. ಈ ರೀತಿಯಲ್ಲಿ ಮಾಡಿ ನಂತರ ನೀವು ಆ ಮುಖಪದ್ಮವನ್ನು ತೆಗೆದುಕೊಂಡು ಇನ್ನೊಂದು ಸರಿ ನೀರು ಹಾಕಿ ಶುದ್ಧವನ್ನು ಮಾಡಿ ಪೂಜೆಗೆ ಬಳಸಬೇಕು. ಯಾಕಂದರೆ ಅಂಗಡಿಗೆ ಎಷ್ಟೋ ಜನ ಹೋಗಿರ್ತೀವಿ, ಎಷ್ಟೋ ಜನ ಯಾವುದೇ ಒಂದು ಕೈಗಳಿಂದ ಮುಟ್ಟಿರ್ತಾರೆ. ಹಾಗಾಗಿ ನಾವು ಸ್ವಲ್ಪ ದೇವಿಯನ್ನು ತಂದು ನಮ್ಮ ಮನೇಲಿ ನಾವು ಇಟ್ಟು ಅದನ್ನು ನೋಡಿದ್ರೆ ಸಾಕ್ಷಾತ್ ದೇವಿಯೇ ಬಂದಿದ್ದಾಳೆ ಅನ್ನೋ ಒಂದು ಭಾವನೆ ನಮಗೆ ಬರುತ್ತಲ್ವ. ಹಾಗಾಗಿ ತಾಯಿಯನ್ನು ಸ್ವಚ್ಛ ಮಾಡಿ ನಾವು ಅದರಲ್ಲೂ ಮಹಾಲಕ್ಷ್ಮಿಗೆ ಎಷ್ಟು ಸ್ವಚ್ಛತೆ ಇರುತ್ತೆ ಅಷ್ಟು ತಾಯಿ ಬಂದು ನೆಲೆಸ್ತಾಳೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ನಾವು ಸ್ವಚ್ಛತೆಯನ್ನು ಮಾಡಿ ತಾಯಿಯನ್ನು ಶುದ್ಧವನ್ನು ಮಾಡೇ ಪೂಜೆಗೆ ಬಳಸಬೇಕು. ಡೈರೆಕ್ಟು ಅಂಗಡಿಯಿಂದ ತಂದಿದ್ದಂತಹ ಒಂದು ಮುಖಪದ್ಮವನ್ನು ನಾವು ಸೀದಾ ಸಾದಾ ತಂದು ದೇವರಿಗೆ ಪ್ರತಿಷ್ಠಾಪನೆಯನ್ನು ಮಾಡಬಾರ್ದು. ಇದೊಂದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆ ಕೆಲವೊಬ್ಬರು ಒಡವೆಗಳನ್ನು ಅಂದರೆ ಆರ್ಟಿಫಿಷಿಯಲ್ ಒಡವೆಗಳನ್ನು ದೇವಿಗೆ ಅವರು ಹಾಕ್ತಾರೆ. ಅಂದರೆ ಸಾಮಾನ್ಯವಾಗಿ ಅಂಗಡಿಯವರೇ ಪೂರ್ತಿ ಅದನ್ನು ಮಾಡಿ ಮನೆಗೆ ಕೊಟ್ಟು ಕೊಡ್ತಾರೆ. ಈ ರೀತಿಯಲ್ಲೂ ಮಾಡಿಸ್ಬೇಡಿ. ಯಾಕಂದರೆ ಆ ಮುಖಪದ್ಮಕ್ಕೆ ಅವರು ತೂತುಗಳನ್ನು ಮಾಡ್ತಾರೆ, ಹಾಗೆ ಅಲ್ಲಿಗೆ ಆರ್ಟಿಫಿಷಿಯಲ್ಗಳನ್ನು ಬಳಸ್ತಾರೆ. ಯಾವಾಗಲೂ ಅಷ್ಟೇ ನೀವು ಮನೆಗೆ ಏನೇ ತಂದರೂ ಕೂಡ ಅದು ಯಾವುದೇ ಕಾರಣಕ್ಕೂ ಭಿನ್ನ ಆಗಬಾರ್ದು. ಹಾಗೆ ಅದರಲ್ಲಿ ಬೇಕಿದ್ದರೆ ಮುಖ ನೀವು ಖರೀದಿಯನ್ನು ಮಾಡಬೇಕಿದ್ರೆ ಅದರಲ್ಲಿ ಏನು ಚಿತ್ರ ಇರುತ್ತೆ ಅದಿದ್ದರೆ ಸಾಕು. ಅದನ್ನು ಬಿಟ್ಟು ನೀವು ಬೇರೆಯವರಲ್ಲಿ ಕೈಲಿ ಕೊಟ್ಟು ಆರ್ಟಿಫಿಷಿಯಲ್ ಒಡವೆಗಳನ್ನು ದಯವಿಟ್ಟು ಹಾಕಿಸ್ಬೇಡಿ. ತಾಯಿನೇ ನಮಗೆಲ್ಲ ಕೊಡೋಳು, ಅಂಥವಳಿಗೆ ಆರ್ಟಿಫಿಷಿಯಲ್ ಒಡವೆಗಳನ್ನು ನಾವು ಕೊಟ್ಟರೆ ಅವಳು ಖುಷಿಯಾಗಲ್ಲ. ಹಾಗಾಗಿ ನಿಮ್ಮಲ್ಲಿ ಏನಿದೆ ಹೂವು ಹಣ್ಣು ತಾಯಿಗೆ ಏನು ಪೂಜೆಗೆ ಅವಶ್ಯಕತೆ ಇದೆ ಅದಷ್ಟನ್ನು ನೀವು ಮಾಡಿ. ಅದನ್ನು ಬಿಟ್ಟು ನೀವು ಅಲಂಕಾರಕ್ಕೆ ಅಂತಲೇ ದಯವಿಟ್ಟು ಏನನ್ನೂ ಮಾಡಬೇಡಿ. ಎಷ್ಟು ಸರಳವಾಗಿದ್ದರೂ ಕೂಡ ಅಲ್ಲಿ ಪರಿಶುದ್ಧ ಭಕ್ತಿ ಇದ್ದರೆ ಆ ಪೂಜೆ ಸಮರ್ಪಣೆ ಆಗುತ್ತೆ. ಆಡಂಬರದ ಪೂಜೆ ಮಹಾಲಕ್ಷ್ಮಿಗೆ ಬೇಕಾಗಿಲ್ಲ. ಹಾಗಾಗಿ ಇದನ್ನು ನೀವು ನೆನಪಿನಲ್ಲಿಟ್ಕೊಳ್ಳಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಆಚರಣೆ ಮಾಡುವವರೆಲ್ಲರೂ ಕೂಡ ಈ ಆಷಾಢ ಮಾಸದಲ್ಲಿ ನಾನು ಹೇಳುವಂತಹ ಒಂದು ಪೂಜೆಯನ್ನು ತಪ್ಪದೆ ಒಂದು ಶುಕ್ರವಾರ ಆದರೂ ಆಚರಣೆಯನ್ನು ಮಾಡಬೇಕು. ನನ್ನ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಹೇಗೆ ಆಚರಣೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ತಪ್ಪದೆ ಮಾಹಿತಿಯನ್ನು ನೋಡಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮತ್ತೊಮ್ಮೆ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.